A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ನನ್ನ ಕುಟುಂಬ, ಹಾಗೂ ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡುಬಂದರೆ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ಉಚಿತ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ. ಕುಷ್ಠರೋಗಿಗಳನ್ನು ಪ್ರೀತಿ, ವಿಶ್ವಾಸದಿಂದ ನೋಡಿಕೊಂಡು ಅವರ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇನೆ. ಕುಷ್ಠರೋಗಕ್ಕೆ ಅಂಟಿಕೊಂಡಿರುವ ಕಳಂಕ ಹೋಗಲಾಡಿಸಲು ಬದ್ಧನಾಗಿರುತ್ತೇನೆ. ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಅವಕಾಶ ಮಾಡಿಕೊಡುತ್ತೇನೆ. ಕುಷ್ಠರೋಗ ಸಂಪೂರ್ಣ ಗುಣಪಡಿಸಬಹುದಾದ ರೋಗ ಎಂಬ ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ. ಮಹಾತ್ಮ ಗಾಂಧೀಜಿಯವರ ಕನಸಾದ ಕುಷ್ಠರೋಗ ಮುಕ್ತ ಭಾರತವನ್ನು ಕಟ್ಟಲು ಕಾಯ, ವಾಚ, ಮನಸ ಶ್ರಮಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.
ನಾನು ಡಾಕ್ಟರ್ ಸಂಪತ್ ಗುಣಾರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ, ವಿಜಯಪುರ. ಈ ದಿವಸ ನಾವು ಮೂವತ್ತು ಒಂದು ಎರಡ್ ಸಾವಿರ ಇಪ್ಪತ್ತೈದರಂದು ಸ್ಪರ್ಶ ಕುಷ್ಠ ಅರಿವು ಕಾರ್ಯಕ್ರಮ ಆಂದೋಲನವನ್ನು ನಾವು ಚಾಲನೆ ನೀಡುತ್ತಿದ್ದೇವೆ. ನಮ್ಮ ಜೊತೆ ಅಪರ ನಿರ್ದೇಶಕರಾದ ಡಾಕ್ಟರ್ ಚೆನ್ನಮ್ಮ ಕತ್ತಿ ಮೇಡಮ್ ಇದ್ದಾರೆ ಹಾಗೂ ಉಳಿದ ಎಲ್ಲ ನನ್ನ ಇಲಾಖೆ ಅಧಿಕಾರಿಗಳು, ಸಿಬ್ಬಂದಿಯವರು, ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಎಲ್ಲ ಜನಸಾಮಾನ್ಯರು ಸಹ ಇರುತ್ತಾರೆ. ಈ ದಿವಸ ವಿಶೇಷ ಏನೆಂದ್ರೆ ಸ್ಪರ್ಶ ಕುಷ್ಠ ಅಂದ್ರೆ ನಾವು ಆಂದೋಲನ ಮಾಡ್ತೀವಿ. ಪ್ರತಿ ಮನೆಗೆ ಹೋಗಿ ಪ್ರತಿ ಮನೆಗೂ ಕುಷ್ಠ ರೋಗಿದ ಬಗ್ಗೆ ಮಚ್ಚೆ ಆಗ್ಲಿ ಅಥವಾ ಕೂದೂರು ಉದುರುದಾಗ್ಲಿ ಅಥವಾ ಯಾವುದೇ ಸ್ಪರ್ಶ ಜ್ಞಾನ ಇರೋದ ಬಗ್ಗೆ ಅಥವಾ ನರ್ವ್ ವೀಕ್ನೆಸ್ ಬಗ್ಗೆ ಈ ರೀತಿ ಪರೀಕ್ಷೆ ಮಾಡಿ ಅವರಿಗೆ ನಾವು ಚೆಕ್ ಮಾಡಿ ಡಯಾಗ್ನೋಸ್ ಮಾಡಿ ಟ್ರೀಟ್ಮೆಂಟ್ ಹಾಕ್ತೀವಿ. ಸೊ ನಮ್ಮ ಜಿಲ್ಲೆ already P R rate is less than one percent only. ನಾವು ಎಲಿಮಿನೇಷನ್ ಹಂತದಲ್ಲಿ ಇದ್ದೀವಿ. ಅಂತದೇನ್ ನಮ್ಮ ಜಿಲ್ಲೆಯಲ್ಲಿ ಪ್ರಾಬ್ಲಮ್ ಇಲ್ಲ. ಸ್ಟಿಲ್ then ಒಂದು ಕೇಸು ಇರಬಾರ್ದಂತ ನಾವ್ ಏನ್ ಮಾಡಕತ್ತೀವಿ, ಮನಿ ಮನಿಗೆ ಹೋಗಿ ಅರಿವು ಮಾಡಿ ಗ್ರಾಮ ಪಂಚಾಯತಿಗಳಲ್ಲಿ ಹೇಳ್ತೀವಿ. ಎಲ್ಲಾ ಕಡೆ I C ಆರೋಗ್ಯ ಶಿಕ್ಷಣ ನೀಡಿ ಸಾರ್ವಜನಿಕರು ಸಹ ತಮ್ಮ ಮ- ತಮ್ಮ ಬಾಡಿಯಲ್ಲಿ ಯಾವುದೇ ಮಚ್ಚೆ ಇದ್ದ ಸ್ಪರ್ಶದಾನ ಇರ್ಲಾರ್ದ ತದ್ದು ಅಥವಾ ಗೋಧಿ ವರ್ಣ ತಾಮ್ರವರ್ಣ ಬರ್ಣ ಮಚ್ಚಿದ್ರ ಕೂದಿರ್ಬಾರ್ದು, ಆಮೇಲೆ ಅದಕ್ಕೆ ಬೆವ್ರು ಇರಬಾರ್ದು, ತಿಂಡಿ ಕೊಡಬಾರ್ದು, ಇಂಥವೇನೇ ಇಮಿಡಿಯೇಟ್ ಸಮೀಪದ ಡಾಕ್ಟರ್ ಹೋಗಿ ತೋರಿಸಿದಂದ್ರೆ ತಮ್ಗೆ ಅನುಕೂಲ ಆಗ್ತೈತೆ ಅಂತ ಇದೊಂದು ಮಾತನ್ನ ಹೇಳ್ತೀನಿ.
ಎಷ್ಟು ದಿವಸ ಎಷ್ಟು ದಿವಸ ಮಾಡ್ತೀರಿ?
ಎಷ್ಟು ದಿವಸ?
ಇದು ಹದಿನೈದು ದಿವಸದ ನಮ್ ಕಾರ್ಯಕ್ರಮ ಇದೆ, ಮನಿ ಮನಿಗೆ ಹೋಗುದು. ಇದಾದ ನಂತರ ರೆಗ್ಯುಲರ್ ಆಗಿ ನಮ್ಮ ಆಶಾ ಕಾರ್ಯಕರ್ತರು, ನಮ್ಮ ಆರೋಗ್ಯ ಕಾರ್ಯಕರ್ತರು ಪ್ರತಿ ಮನಿ ಸರ್ವೆ ಮಾಡ್ತಾರೆ. ಪ್ರತಿ ತಿಂಗಳಿಗೆ ಒಂದ್ ಹದಿನೈದು ದಿವ್ಸಕ್ಕೊಮ್ಮೆ ಅದೇ ಮನೆಗೆ ರಿಪೀಟ್ ಮಾಡ್ತಾರೆ. ಆಮೇಲೆ ಒಂದ್ ತಿಂಗಳಿಗೆ ಎಲ್ಲಾ ಮನೆಗೆ ಹೋಗ್ಬೇಕು ಅವ್ರ ಏರಿಯಾದಲ್ಲಿ. ಹೀಗಾಗಿ ಪ್ರತಿ ತಿಂಗಳು ಸರ್ವೆ ಇದೆ. ಬಟ್ ಇದು ಸ್ಪರ್ಶ ಕುಷ್ಠ ಅರಿವು ಹದಿನೈದು ದಿವಸದ ಆಂದೋಲನ ಇರ್ತದೆ, ಜಾಗೃತಿ ಕಾರ್ಯಕ್ರಮ ಆಂದೋಲನ, ಅರಿವು ಮೂಡಿಸೋ ಕಾರ್ಯಕ್ರಮ. ಡಾಕ್ಟರ್ ಸಂಪತ್ ಗುಣಾರಿ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು, ವಿಜಯಪುರ.
ನಾನು District Leprosy Officer Doctor Archana Kulkarni ಅಂತ. ನಾವು ಇದನ್ನ ಸ್ಪರ್ಶ ಕುಷ್ಠರೋಗ ಅಭಿಯಾನವನ್ನು ಮಾಡ್ತಾ ಇದ್ದೀವಿ. ಮೂವತ್ತರಿಂದ ಮೂವತ್ತೊಂದು ಇಪ್ಪತ್ತ ಎರಡ್ ಸಾವಿರದ ಇಪ್ಪತ್ತೈದರಿಂದ ಹದಿಮೂರು ಎರಡು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಈ ಕಾರ್ಯಕ್ರಮವನ್ನು ನಾವು ಹ- ಮಾಡ್ತಾ ಇದ್ದೀವಿ. ಮನೆ ಮನೆಗೆ ಹೋಗಿ ನಾವು ಸರ್ವೆ ಮಾಡ್ತೀವಿ. ಯಾವ್ದಾದ್ರು ಆ, ತಾಮ್ರ ಬಣ್ಣದ ಮಚ್ಚೆಗಳಿದಾವ ಅಥವಾ ಅದು ಸೆನ್ಸ್ಲೆಸ್ ಇದೆಯಾ ಅಥವಾ ಅದಕ್ಕೆ ಇದು ಇದೆಲ್ಲಾನು ನಾವು ಸರ್ವೆ ಮಾಡ್ತೀವಿ. ನಾವು ಸರ್ವೆ ಮಾಡಿ ಅವರಿಗೆ ಅದ್ರ ಬಗ್ಗೆ ತಿಳುವಳಿಕೆನೂ ಹೇಳ್ತೀವಿ. ನೀವು ಇದ್ರ ಬಗ್ಗೆ ಯಾವುದೇ ರೀತಿಯ ಕಳಂಕ ಅನ್ಕೋಬೇಡ್ರಿ. ಈಗ ಅದಕ್ಕ ಟ್ರೀಟ್ಮೆಂಟ್ ಬಂದದ, ಟ್ರೀಟ್ಮೆಂಟ್ ತಗೊಂಡ್ರೆ ನೀವು ಅದರಿಂದ ಆರಾಮ ಆಗ್ತೀರಿ. ಅದ್ರ ಬಗ್ಗೆ ನೀವು ಯಾವುದೇ ಹೆದರ್ಬೇಕಾಗಿಲ್ಲ. ಗೌರ್ಮೆಂಟ್ ಅಲ್ಲಿ ಅದಕ್ಕೆ ಉಚಿತವಾದ ಗು- ಗುಳಿಗೆಗಳನ್ನು ಇದಾವೆ. ಅವು ನಿಮ್ಗೆ ಮನೆ ತನ ತಂದು ಕೊಡ್ತೀವಿ ನಾವು. ಅದ್ರ ಬಗ್ಗೆ ನೀವು ಯಾವುದೇ ರೀತಿಯ ಸ್ಟಿಗ್ಮಾ ಅಂತ ತಿಳ್ಕೊಬೇಡ್ರಿ ಅಂತ ಹೇಳಿ ನಾವು ಇದನ್ನ ಮನೆ ಮನೆಗೆ, ಪ್ರತಿಯೊಂದು ಮನೆಗೆ ಹೋಗಿ ನಾವು ಸರ್ವೆ ಮಾಡಿ ಇದನ್ನ ಹೇಳ್ತೀವಿ. ಅದಕ್ಕೋಸ್ಕರ ಈ ಸರ್ವೆ ಮಾಡ್ತಾ ಇದೀವಿ. ಅದರ ಇವತ್ತ ಚಾಲನೆಯನ್ನು ನೀಡ್ತಾ ಇದ್ದೀವಿ. ನನ್ನ ಹೆಸರು ಡಾಕ್ಟರ್ ಅರ್ಚನಾ ಕುಲಕರ್ಣಿ ಅಂತ.
ನಾನು ಡಾಕ್ಟರ್ ಚೆನ್ನಮ್ಮ ಕಟ್ಟಿ ಅಂತ, ಉಪನಿರ್ದೇಶಕರು, ಅಪರ ನಿರ್ದೇಶಕ ಕಚೇರಿ, ವಿಜಯಪುರ. ಆ ಈ ಕುಷ್ಠರೋಗ, ಇದು ಕುಷ್ಠರೋಗ ಆ ರೋಗವನ್ನ ನಾವು, ಇದು ಕಳಂಕ ಅಲ್ಲ. ಈ ಕಾಯಿಲೆಯನ್ನ ನಾವು ನಿಶ್ಚಿತವಾಗಿ ಆ ಗುಣಪಡಿಸಬಹುದು ಮತ್ತೆ ಇದಕ್ಕೆ ಬೇಕಾದಂತಹ ಎಲ್ಲಾ ಔಷಧಿಗಳ ಲಭ್ಯ ಇದೆ. ಆ ಇನ್ ಇನ್ನೇನಪ್ಪಾ ಅಂತಂದ್ರೆ, ಇದು ಮರಗಟ್ಟುವಿಕೆಯಿಂದ ಇದನ್ನು ನಿರ್ಲಕ್ಷ್ಯ ಮಾಡಿ ಇದರಿಂದ ಆಗುವಂತ ಅಡ್ಡ ಪರಿಣಾಮಗಳು ಅಂದ್ರೆ ಪ್ಯಾರಾಲಿಸಿಸ್ ಇರ್ಬೋದು ಅಥವಾ ಕೈಕಾಲ್ ಕಟ್ಟಾಗೋದು, ಬೆರಳುಗಳು ಕಟ್ಟಾಗೋದು ಇರ್ಬೋದು. ಆ ತರದ ತೊಂದರೆಗಳನ್ನ ನಾವು ಸರಿಯಾಗಿ ಚಿಕಿತ್ಸೆಯನ್ನ ಪಡೆದ್ರೆ ಅದನ್ನ ನಾವು ತಡೆಗಟ್ಟಬಹುದು. ಆ ಇದಕ್ಕೆ ಏನು ಬೇಕಂದ್ರೆ ಒಂದು ಸಾಮಾನ್ಯ ಜ್ಞಾನ ಬೇಕು. ಈಗಿನ ಯುಗದಲ್ಲಿ ಇದು ನೂರು ವರ್ಷಕ್ಕೂ ಮೇಲ್ಪಟ್ಟು ಈ ಕಾಯಿಲೆ ಇದರಿಂದನೇ ಬರುತ್ತೆ ಅಂತ ಕಂಡು ಹಿಡಿದ್ರು ಕೂಡ ಈಗ್ಲೂ ಕೂಡ ರೋಗಿಗಳು ಬರುತ್ತಿರೋದು. ಈ ತರ ಇಷ್ಟೊಂದು ಸೋಷಿಯಲ್ ಮೀಡಿಯಾ, ಇಷ್ಟೊಂದು ಜಾಗೃತಿ ಇದ್ರೂ ಕೂಡ ಜನರಲ್ಲಿ ಇನ್ನೂ ಅರಿವು ಮೂಡಿಸಬೇಕಾದದ್ದು ನಮ್ಮ ನಮ್ದ ಆ, ಮತ್ತು ನಮ್ಮ ಇಲಾಖೆ ಕರ್ತವ್ಯ ಅದ. ಅದಕ್ಕೋಸ್ಕರ ನಾವು ಜನರಲ್ಲಿ ಜಾಗೃತಿಯನ್ನ ಮೂಡಿಸಿ, ಇದಕ್ಕೆ ಚಿಕಿತ್ಸೆ ಇದೆ ಮತ್ತೆ ಇದರಿಂದ ಆಗುವಂತ ಅಡ್ಡ ಪರಿಣಾಮಗಳನ್ನು ನಾವು ಆ ಸೂಕ್ತವಾಗಿ ತಡೆಗಟ್ಟಬಹುದು ಅಂತ ಸಮಾಜಕ್ಕೆ ಮತ್ತು ಸಾಮಾನ್ಯ ಜನರಿಗೆ ಆ ಈ ಒಂದು ಸಂದೇಶವನ್ನ ನಮ್ಮ ಇಲಾಖೆಯಿಂದ ನಾನು ಮಾಧ್ಯಮಕ್ಕೂ ಮತ್ತು ಎಲ್ಲರಿಗೂ ನೀಡ ಬಯಸುತ್ತೇನೆ.
ಅವರೇ ಹೇಳ್ತಾರೆ ಕೈ ಮಾಡತ್ತಾರೆ.
ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆ ಅಭಿನಂದನೆ. ಡಾಕ್ಟರ್ ಚೆನ್ನಮ್ಮ ಕಟ್ಟಿ, ಉಪನಿರ್ದೇಶಕರು, ಅಪರ ನಿರ್ದೇಶಕರ ಕಚೇರಿ, ವಿಜಯಪುರ.
ದೇಶ ರಾಷ್ಟ್ರಪಿತ ನನ್ನ ಕುಟುಂಬ, ಮನೆಯಲ್ಲಿ ಹಾಗೂ ಸಮುದಾಯದಲ್ಲಿ ಯಾರೇ ಕುಷ್ಠರೋಗಿಗಳು ಕಂಡುಬಂದರೆ ಅವರಿಗೆ ಆರೋಗ್ಯ ಇಲಾಖೆಯಲ್ಲಿ ಉಚಿತ ಚಿಕಿತ್ಸೆಯನ್ನು ಕೊಡಿಸುತ್ತೇನೆ. ಕುಷ್ಠರೋಗಿಗಳನ್ನು ಪ್ರೀತಿ, ವಿಶ್ವಾಸದಿಂದ ನೋಡಿಕೊಂಡು ಅವರ ಆತ್ಮಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುತ್ತೇನೆ.
ನಡೆದುಕೊಳ್ಳುತ್ತೇನೆ.
ಕುಷ್ಠರೋಗಕ್ಕೆ ಅಂಟಿಕೊಂಡಿರುವ ಕಳಂಕ
ಕುಷ್ಠರೋಗಕ್ಕೆ ಕನ್ಯವನ್ನು
ಹೋಗಲಾಡಿಸಲು ಬದ್ಧನಾಗಿರುತ್ತೇನೆ. ಹಾಗೂ ಕುಷ್ಠರೋಗಿಗಳಿಗೆ ಸಮಾಜದ ಮುಖ್ಯವಾಹಿನಿಯಲ್ಲಿ ಗೌರವಯುತವಾಗಿ ಅವಕಾಶ ಮಾಡಿಕೊಡುತ್ತೇನೆ. ಕುಷ್ಠರೋಗ ಸಂಪೂರ್ಣ ಗುಣಪಡಿಸಬಹುದಾದ ರೋಗ ಎಂಬ ಮಾಹಿತಿಯನ್ನು ಸಮಾಜದಲ್ಲಿ ನೀಡುತ್ತೇನೆ. ಮಹಾತ್ಮ ಗಾಂಧೀಜಿಯವರ ಕನಸಾದ ಕುಷ್ಠರೋಗ ಮುಕ್ತ ಭಾರತವನ್ನು ಕಟ್ಟಲು ಕಾಯ, ವಾಚ, ಮನಸ್ಸ ಶ್ರಮಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆ ಮಾಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.